ಅಶ್ವತ್ಥಾಮ ಅದನ್ನು ದೂರದಿಂದಲೇ ನೋಡಿ ಅವನು ಬಿಲ್ಲನ್ನು ಬಿಡುವ ಮೊದಲೇ ಅದನ್ನು ಎರಡಾಗಿ ಕತ್ತರಿಸಿದನು. ಗುರುಪುತ್ರನು ನನ್ನ ಉದ್ದೇಶವನ್ನು ಅರಿತು ಬಿಟ್ಟನು. ಆದರೇನು, ನೋಡುತ್ತಿರು ಈಗ ದುರ್ಯೋಧನನ ಅವಸ್ಥೆಯನ್ನು. ಸ್ತ್ರೀಯೊಬ್ಬಳು ಪುರುಷನ ಕವಚವನ್ನು ಹಾಕಿಕೊಂಡಿರುವಂತೆ ಇವನು ಹಾಕಿಕೊಂಡಿರುವನು. ಅಂದರೆ ತಲೆಯಿಂದ ಕಾಲಿನವರೆಗೂ ಯಾವೊಂದೂ ಜಾಗವೂ ಬಿಡದಂತೆ ಪೂರ್ತಿಯಾಗಿ ಕವಚವನ್ನು ಧರಿಸಿರುತ್ತಾನೆ ದುರ್ಯೋಧನ. ಅದರ ರಹಸ್ಯವೂ ಅವನಿಗೆ ತಿಳಿಯದು ಎಂದು ಅರ್ಜುನನು ಕವಚದಿಂದ ಹೊರಗಿಣುಕುತ್ತಿದ್ದ ದೇಹಭಾಗಗಳಿಗೆ ಗುರಿಯಿಟ್ಟು ಬಾಣ ಬಿಡಲಾರಂಭಿಸಿದನು. ಬೆರಳಿನ ತುದಿ, ಉಗುರುಗಳು, ಅಂಗೈಗಳಿಗೆ ನೆಟ್ಟ ಬಾಣಗಳಿಂದ ಬಹುವಾಗಿ ನೊಂದ ದುರ್ಯೋಧನನು ಯುದ್ಧ ಮಾಡಲಾರದೆ ರಣರಂಗದಿಂದ ಪಲಾಯನ ಮಾಡಿದನು. ಈ ತಮಾಷೆಯನ್ನು ನೋಡಿ ನಗುತ್ತಾ ಕೃಷ್ಣಾರ್ಜುನರು ಜಯದ್ರಥನಿದ್ದಲ್ಲಿಗೆ ಹೊರಟರು. ಸೂರ್ಯನು ವೇಗವಾಗಿ ಪಶ್ಚಿಮ ಸಮುದ್ರಕ್ಕಿಳಿಯುತ್ತಿದ್ದನು. ಈಗ ಕಾಲ ವ್ಯರ್ಥ ಮಾಡುವಂತಿರಲಿಲ್ಲ. ಆದರೆ ಎಲ್ಲ ಕಡೆಗಳಿಂದಲೂ ರಥಿಕರು, ಸೈನಿಕರು ಬಹುಸಂಖ್ಯೆಯಲ್ಲಿ ಮುತ್ತಿದರು. ಕೃಷ್ಣನಿಗೆ ಏನು ಮಾಡಬೇಕೆಂದೇ ತೋರದಾಯಿತು. ಅವರಿನ್ನೂ ಎರಡು ಹರಿದಾರಿ ಹೋಗಬೇಕಾಗಿದ್ದಿತು. ಇದ್ದಕ್ಕಿದ್ದಂತೆ ಪಾಂಚಜನ್ಯವನ್ನು ಗಟ್ಟಿಯಾಗಿ ಊದಿದನು. ಅರ್ಜುನನ ಗಾಂಡೀವದ ಟಂಕಾರವು ಅದರ ಜೊತೆಗೆ ಸೇರಿತು. ಗಗನವನ್ನೇ ಭೇದಿಸುವಂತೆ ಮೊಳಗಿದ ಈ ಧ್ವನಿಗಳನ್ನು ಕೇಳಿದ ಜಯದ್ರಥನ ರಕ್ಷಕರುಗಳು ಅರ್ಜುನನು ಹತ್ತಿರಕ್ಕೆ ಬಂದೇ ಬಿಟ್ಟನೆಂದು ಅರಿತು ಕೆಲವರು ಹೆದರಿದರು. ಭೂರಿಶ್ರವಸ್ಸು, ರಾಧೇಯ, ಶಕ, ವೃಷಸೇನ, ಕೃಪ, ಶಲ್ಯ, ಅಶ್ವತ್ಥಾಮ ಎಲ್ಲರೂ ಸೇರಿ ಒಟ್ಟಿಗೆ ಅರ್ಜುನನನ್ನು ಎದುರಿಸಿದರು. ಅವರ ಸೈನ್ಯಗಳು ಅವರ ಜೊತೆಗೇನೇ ಮುತ್ತಿಗೆ ಹಾಕಿದವು. ಘೋರ ಯುದ್ಧವಾಯಿತು. ಅರ್ಜುನನು ಹಿಂದೆಂದಿಗಿಂತಲೂ ಅದ್ಭುತವಾಗಿ ಯುದ್ಧ ಮಾಡಿದನು. ಅವರಲ್ಲಿ ಪ್ರತಿಯೊಬ್ಬನೂ ಅರ್ಜುನನ ಬಾಣಗಳಿಂದ ತೀವ್ರವಾಗಿ ನೋಯಿಸಲ್ಪಟ್ಟನು. ಸೂರ್ಯನು ಇನ್ನೇನು ಪಶ್ಚಿಮ ಪರ್ವತಗಳ ಹಿಂದೆ ಕಣ್ಮರೆಯಾಗುವುದರಲ್ಲಿದ್ದನು. ಕೃಷ್ಣಾರ್ಜುನರಿಬ್ಬರಿಗೂ ಆತಂಕವಾಗಿದ್ದರೂ ಅದನ್ನವರು ತೋರಿಸಿಕೊಳ್ಳಲಿಲ್ಲ. ಇತ್ತ ಕಡೆ ಪಾಂಡವ ಸೈನ್ಯವು ದ್ರೋಣರೊಂದಿಗೆ ಹೋರಾಡುತ್ತಲೇ ಇದ್ದಿತು. ದ್ವಂದ್ವ ಯುದ್ಧದಲ್ಲಿ ಯುಧಿಷ್ಠಿರನು ದ್ರೋಣನನ್ನು ತೀವ್ರವಾಗಿ ಗಾಯಗೊಳಿಸಿದನು. ಅವನು ಬಳಸಿದಂತಹ ಸಿಡಿಲಿನಂತಹ ಶಕ್ತಿಯೊಂದನ್ನು ತಡೆಯಲು ದ್ರೋಣನು ಬ್ರಹ್ಮಾಸ್ತ್ರವನ್ನೇ ಬಳಸಬೇಕಾಯಿತು. ಯುಧಿಷ್ಠಿರನ ರಥದ ಹತ್ತಿರಕ್ಕೆ ಹೋಗಿ ಅವನ ಧ್ವಜವನ್ನು ಮುರಿದು ಅವನ ಕುದುರೆಗಳನ್ನು ಕೊಲ್ಲಲು ಯುಧಿಷ್ಠಿರನು ಕೆಳಕ್ಕೆ ಹಾರಿ ಜೀವ ಉಳಿಸಿಕೊಳ್ಳಬೇಕಾಯಿತು.
ರಥವಿಲ್ಲದ ದ್ರೋಣನು ಸಂಮೋಹನಾಸ್ತ್ರದಿಂದ ಎಲ್ಲರನ್ನೂ ಎಚ್ಚರ ತಪ್ಪಿಸಿ ಸಿಂಹವು ಕುರಿಮರಿಯತ್ತ ನುಗ್ಗುವಂತೆ ಅವನ ಬಳಿಗೆ ನುಗ್ಗಿದನು. ಯುಧಿಷ್ಠಿರನು ಇನ್ನೇನು ಸೆರೆ ಸಿಕ್ಕಿದನು ಎನ್ನುವಷ್ಟರಲ್ಲಿ ಸರಿಯಾಗಿ ಸಾತ್ಯಕಿಯ ರಥವು ಅಲ್ಲಿಗೆ ಬಂದಿತು. ಯುಧಿಷ್ಠಿರನು ಅವನ ರಥಕ್ಕೆ ಹಾರಲು ಸಾತ್ಯಕಿ ಅವನನ್ನು ಕರೆದುಕೊಂಡು ಹೋದನು. ತನ್ನ ಪ್ರಯತ್ನಕ್ಕೆ ಮತ್ತೊಮ್ಮೆ ಸೋಲಾದುದರಿಂದ ದ್ರೋಣನಿಗೆ ತುಂಬ ನಿರಾಶೆಯಾಯಿತು, ಸಿಟ್ಟೂ ಬಂದಿತು. ಮತ್ತೊಮ್ಮೆ ಯುದ್ಧವು ಸಂಕುಚಿತವಾಯಿತು. ಬೃಹತ್ಕ್ಷಾತ್ರನೆಂಬ ಕೇಕೆಯ ಸೋದರನೊಬ್ಬನು ಕೌರವರ ಕಡೆಯ ಕ್ಷೇಮಧೂರ್ತಿಯೆಂಬ ವೀರನನ್ನು ದ್ವಂದ್ವ ಯುದ್ಧದಲ್ಲಿ ಕೊಂದನು. ಚೇದಿರಾಜನಾದ ಧೃಷ್ಟಕೇತುವು ವೀರಧನ್ವನೆಂಬ ತ್ರಿಗರ್ತ ಸೋದರನನ್ನು ಭಯಂಕರವಾದ ದ್ವಂದ್ವ ಯುದ್ಧದಲ್ಲಿ ಕೊಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.